ಅಂಧರ ಬಾಳಿನ ಆಶಾಕಿರಣ ಗಾನಯೋಗಿ ಡಾಕ್ಟರ್ ಪಂಡಿತ ಪುಟ್ಟರಾಜು ಗವಾಯಿಗಳ ಅಂತಃಕರಣ ಸೇವಾ ಮನೋಭಾವನೆ ಎಲ್ಲರ ಮನದಲ್ಲಿ ಸದಾ ಇರಲಿದೆ ಎಂದು ತೊಂಡೂರ ಗ್ರಾಮದ ಶ್ರೀ ಸಿದ್ದಲಿಂಗೇಶ್ವರ ಕಲ್ಮಠದ ಶ್ರೀಗಳಾದ ಶ್ರೀ ಬಸವಶಾಂತಲಿಂಗ ಸ್ವಾಮಿಗಳು ಹೇಳಿದರು.
ಹಾಂ ಸರಿ.
ತಾಲೂಕಿನ ತೊಂಡೂರ ಗ್ರಾಮದ ಶ್ರೀ ಸಿದ್ದಲಿಂಗೇಶ್ವರ ಕಲ್ಮಠದಲ್ಲಿ ಡಾಕ್ಟರ್ ಪುಟ್ಟರಾಜು ಗವಾಯಿಗಳ 15ನೇ ಪುಣ್ಯ ಸ್ಮರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪೂಜೆ ಸಲ್ಲಿಸಿ ಡಾಕ್ಟರ್ ಪುಟ್ಟರಾಜು ಗವಾಯಿಗಳ ಯುವ ಬಳಗ ಮತ್ತು ಗ್ರಾಮಸ್ಥರು ಆಯೋಜಿಸಿದ್ದ ಅನ್ನಪ್ರಸಾದಕ್ಕೆ ಚಾಲನೆ ನೀಡಿ ಆಶೀರ್ವಚನ ನೀಡಿದರು. ಡಾಕ್ಟರ್ ಪುಟ್ಟರಾಜು ಗವಾಯಿಗಳು ಸಾವಿರಾರು ವಿದ್ಯಾರ್ಥಿಗಳ ಪಾಲಿನ ದೇವರಾಗಿ ನೆಲೆಸಿದ್ದರು. ಗವಾಯಿಗಳು ಕಣ್ಣಿನಿಂದ ಅಂಧರಾಗಿದ್ರೂ ಅಂತರ ಕರುಣೆ ಅಂತರ ಮುಖಿಯ ಕಣ್ಣುಗಳು ಆಗಿದ್ದವು. ಸಂಗೀತ ಲೋಕದ ಪಾಂಡಿತ್ಯ ಹೊಂದಿ ಕಣ್ಣು ಇಲ್ಲದವರ ಪಾಲಿನ ಆರಾಧ್ಯ ದೈವ ಆಗಿದ್ದವರು. ಅವರ ಪುಣ್ಯ ಸ್ಮರಣೆ ದಿನ ತೊಂಡೂರ ಗ್ರಾಮದ ಡಾಕ್ಟರ್ ಪುಟ್ಟರಾಜು ಗವಾಯಿಗಳ ಯುವ ಬಳಗ ಹಾಗೂ ಗ್ರಾಮಸ್ಥರು ಪ್ರಸಾದ ವ್ಯವಸ್ಥೆಯನ್ನ ಮಾಡಿ ಅವರ ಸಾಧನೆಯನ್ನ ಸ್ಮರಣೆ ಮಾಡುವ ಕಾರ್ಯ ಶ್ಲಾಘನೀಯವಾಗಿದೆ ಎಂದು ತಿಳಿಸಿದರು.
ಹಾಂ, ದುಬ್ಬದಿಂದ ಹೊಡೆಯವ.
ಇದೇ ಅವಧಿಯಲ್ಲಿ ಮಠದ ಆವರಣದಲ್ಲಿ ವಿಶ್ವ ತೆಂಗು ದಿನಾಚರಣೆಯ ನಿಮಿತ್ತವಾಗಿ ತೆಂಗಿನ ಸಸಿ ನೆಡಲಾಯಿತು. ಶ್ರೀ ಬಸವಶಾಂತಲಿಂಗ ಸ್ವಾಮಿಗಳನ್ನ ಯುವಕರು ಮತ್ತು ಗ್ರಾಮಸ್ಥರು ಭಕ್ತಿಭಾವದಿಂದ ಗೌರವಿಸಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಹಾವೇರಿ ಲಯನ್ಸ್ ಕ್ಲಬ್ ಅಧ್ಯಕ್ಷರಾದ ಎಎಚ್ ಕಂಬೆಣ್ಣ ಕಂತಿಮಠ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಗಿರೀಶ ಅಂಗಡಿ, ಪಿಡಿಒಗಳಾದ ಪ್ರಶಾಂತ ವಾಡಲ್ಲಿ, ಸಂಪನ್ಮೂಲ ವ್ಯಕ್ತಿ ಶಿವಕುಮಾರ್ ಹಿರೇಮಠ, ಅಮ್ಮ ಸಂಸ್ಥೆ ಸಂಸ್ಥಾಪಕರಾದ ನಿಂಗಪ್ಪ ಎಂ ಅರೇರ, ಮಂಜುನಾಥ ಪಿಳ್ಳೆ, ಶಾಲೆಯ ಗುರುಗಳು, ವಿದ್ಯಾರ್ಥಿಗಳು, ಯುವಕರು, ಗಣ್ಯರು ಹಾಗೂ ಗ್ರಾಮಸ್ಥರು ಪಾಲ್ಗೊಂಡಿದ್ದರು. Manjunatha Pillai, 9 Live News, Savanur.